ಓಕೆ, ಇನ್ನು ಕೆಲವೇ ಕೆಲವು ನಿಮಿಷಗಳ ಕಾರ್ಯಕ್ರಮ ಮಾತ್ರ ಬಾಕಿ ಇರುವಂತದ್ದು. ಆದ್ರೆ ನನಗೆ ಗೊತ್ತಿದೆ, ಯಾರೊಬ್ರು ಚೇರ್ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ, ನಿಂತ್ಕೊಂಡಾದ್ರೂ ಪರವಾಗಿಲ್ಲ, ನಾವು ಆ ಕ್ಷಣಕ್ಕೆ ಸಾಕ್ಷಿ ಆಗ್ತೀವಿ ಅಂತ ನೀವೆಲ್ಲ ಕಾದು ಕೂತಿದ್ದೀರಾ. ಆ ಕ್ಷಣ ಯಾವುದು ಅಂತಂದ್ರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ರಿಯಲ್ ಸ್ಟಾರ್ ಉಪೇಂದ್ರ ಅವರು ವೇದಿಕೆಗೆ ಬರುವಂತಹ ಆ ಸುಸಂದರ್ಭ ಈಗ ಕ್ರಿಯೇಟ್ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ಒಂದು ಪ್ರತಿಜ್ಞೆ ಕೊಟ್ಟಿದ್ದೀರಾ, ಅವರು ಸಾಕು ಅಂತ ಹೇಳೋ ತನಕ ನೀವು ಚಪ್ಪಾಳೆ ವಿಸಿಲ್ ಕೊಡ್ತೀರಾ ಅಂತ. ಅದನ್ನ ಹಂಗೆ ಹೋಗ್ಬಿಟ್ಟು ಹೇಳಿದೀನಿ. ನಮ್ಮ ಮಾನ ಮರ್ಯಾದೆ ಪ್ರಶ್ನೆ, ಎಂಡಲ್ಲಿರೋ ತನಕ ಚಪ್ಪಾಳೆ ವಿಸಿಲ್ ಬರಬೇಕು. ಸೊ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಬರ್ತಾ ಇದ್ದಾರೆ ಅಂತಂದ್ರೆ ಹಂಗೆ ಅವ್ರನ್ನ ಕರ್ಸಕ್ಕಾಗಲ್ಲ. ಅವರ ಇತಿಹಾಸ ನಿಮ್ಗೆ ಗೊತ್ತೇ ಇದೆ. ಅದರ ಜೊತೆಗೆ ಅವರು ನಮ್ಮ ಕುಂದಾಪುರದವರು, ನಮ್ಮ ಊರಿನವರು. ಕನ್ನಡ ಸಿನಿಮಾ ರಂಗ ಮಾತ್ರ ಅಲ್ಲ, ಇಡೀ ವಿಶ್ವದ ಸಿನಿಮಾ ರಂಗನೇ ಒಂದು ಸಲ ತಿರುಗಿ ನೋಡೋ ತರ ಮಾಡಿದಂತಹ ಡೈರೆಕ್ಟರ್. ತರ್ಲೆ ನನ್ ಮಗ ಅನ್ನುವಂತಹ ಒಂದು ಸಿನಿಮಾದಿಂದ ಹಿಡಿದು ಎ ಅನ್ನುವಂತಹ ಸಿನಿಮಾದಿಂದ ಏ ಉಪೇಂದ್ರ ಸರ್ ಅನ್ನುವಂತಹ ರೇಂಜ್ಗೆ ಬೆಳೆದಂತಹ ನಮ್ಮ ಊರಿನ ನಟ UI ಅನ್ನುವಂತಹ ಸಿನಿಮಾದ ಮುಖೇನ ತಲೆಗೆ ಹುಳ ಬಿಟ್ರು, ತಲೆಯಲ್ಲಿರುವಂತಹ ಹುಳನ ತೆಗೆದ್ರು ಅನ್ನುವಂತಹ ಕನ್ಫ್ಯೂಷನ್ ಜೊತೆಗೆ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿದೆ. ಅಂತಹ ಸುಸಂದರ್ಭದಲ್ಲಿ ಆ ಸಕ್ಸಸ್ ನ ಸೆಲೆಬ್ರೇಟ್ ಮಾಡೋದಕ್ಕೆ ಕಾರ್ಲೋತ್ಸವಕ್ಕೆ ಬರ್ತಾ ಇದ್ದಾರೆ ನಮ್ಮ ಪ್ರೀತಿಯ ರಿಯಲ್ ಸ್ಟಾರ್ ಉಪೇಂದ್ರ. ಜೋರಾಗಿರುವಂತಹ ಚಪ್ಪಾಳೆ and please welcome him on the stage. Okay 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 okay. ನಾನು ಹೇಳಿದೆ ನಿಮಗೆ 14 ಸಲನೋ 15 ಸಲನೋ ನಾನು ಹೇಳಿದೆ, ನಿಮ್ ಚಪ್ಪಾಳೆ ವಿಸಿಲ್ ಎಲ್ಲ ಎಂಡ್ ತನಕ ಇರುತ್ತೆ ಅಂತ. ಅವರಲ್ಲಿ
ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಬೆಲೆ ಜಾಸ್ತಿ. ನನಗೆ ಗ್ಯಾಂಗ್ಸ್ಟರ್ಸ್, ಮಾನ್ಸ್ಟರ್ಸ್, ಡೈನೋಸರ್ಸ್ ಬೇಕಾಗಿಲ್ಲ.
Sure. Please welcome real star Upendra sir on the stage. Sir, ನಾನು ಹೇಳಿದ್ದೀನಿ ನೀವು ಸಾಕು ಅನ್ನೋ ರೇಂಜ್ಗೆ ಅವರು ಚಪ್ಪಾಳೆ ಕೊಡ್ತಾರೆ ಅಂತ.
ಸರ್ ಹಿಂಗ ಅಂದ್ಬಿಡಿ ಸರ್, ಸಾಕು ಅಂತ. ಸಾಕು ಸಾಕು. ಓಹೋ. ಯಾವ ಅಣ್ಣ, ಯಾವ? Thank you, thank you. ನಮ್ಮ ಮಾನ ಮರ್ಯಾದೆ ಉಳಿಸಿದ್ರ ನೀವು. ನಾನು ಅಂದ್ಕೊಳ್ಳೋದಕ್ಕಿಂತ 4 ಪಟ್ಟು ಜಾಸ್ತಿ ದೊಡ್ಡ ರೀತಿಯಲ್ಲಿ ಅವ್ರನ್ನ welcome ಮಾಡಿದ್ರ. And he deserves it. ನೀವು ಕೊಡ್ತಾನೆ ಇರಿ. ಅದ್ರ ಜೊತೆಗೆ ಲಹರಿ ಅನ್ನುವಂತಹ ಸಂಸ್ಥೆಯ ಮಾಲೀಕರಾಗಿರುವಂತಹ ಲಹರಿ ವೇಲು ಸರ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಈ ಸಿನಿಮಾದ ಪ್ರಮುಖ ಭಾಗ ಕೂಡ ಹೌದು, ಪಿಲ್ಲರ್ ಕೂಡ ಹೌದು. ಅದ್ರ ಜೊತೆಗೆ ರಾಜೇಶ್ ಭಟ್ ಸರ್ ಕೂಡ ನಮ್ಮ ಜೊತೆ ಇದ್ದಾರೆ. ಖಂಡಿತ ಉಪೇಂದ್ರ ಸರ್, 6 ಗಂಟೆಗೆ ಪ್ರೋಗ್ರಾಮ್ ಶುರುವಾಗಿದೆ. 6 ಗಂಟೆಯಿಂದ ನಿಮ್ಮ ಹೆಸರು ಹೇಳದಾಗೆಲ್ಲ ಇದೇ ಸೌಂಡ್ ಬರ್ತಾ ಇದೆ. ನಿಮ್ಗೋಸ್ಕರ ಕಾಯ್ತಾ ಇದ್ರು. Thank you so much, thank you so much. Yes, Upendra sir ಮಾತಾಡೋದು ಅಂದ್ರೆ ಅದು ಒಂದು ಅವಿಸ್ಮರಣೀಯ ಕ್ಷಣ, ಅದಕ್ಕೆ ಸ್ವಲ್ಪ ಕಾಯ್ಬೇಕು. And sir, cinema super duper hit ಆಗಿದೆ. ನಮ್ಮ ಕರಾವಳಿಯಲ್ಲಿ, ತುಳುನಾಡಿನಲ್ಲಿ ಒಂದು ಕನ್ನಡ ಸಿನಿಮಾ ಓಡ್ತು ಅಂದ್ರೆ ಅದು ದೊಡ್ಡ ಸಕ್ಸಸ್ ಅಂತಾನೆ ಅರ್ಥ. UAE ಇಲ್ಲೂ ಹಿಟ್ ಆಗಿದೆ. ಏನ್ ಹೇಳ್ತೀರಾ ಸರ್?
ಎಲ್ರಿಗೂ ನಮಸ್ಕಾರ. UAE hit ಆಗ್ಬೇಕಂದ್ರೆ ಕಾರಣ ಕಟೀಲು ದುರ್ಗಾ ಪರಮೇಶ್ವರಿ, ಅದು ಕರಾವಳಿ ಜನ. ಮತ್ತೆ ನವದುರ್ಗೆ ಕೊರಗಜ್ಜ, ಅಲ್ಲಿ ಸಿನಿಮಾ ರಿಲೀಸ್ ಮಾಡಕ್ ಮುಂಚೆ ಫಸ್ಟ್ ನಾನು ಉಪ್ಪಿ ಸರ್ ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಡ್ ಬಂದಿದ್ದಕ್ಕೆ ಸಿನಿಮಾ ಇವತ್ತು ವಿಶ್ವದಾದ್ಯಂತ ಸೂಪರ್ ಹಿಟ್ ಆಗಿದೆ ನಿಮ್ಮಿಂದ. ನಮಗೆ ಕರಾವಳಿ ತೀರ ಬಹಳ ಹತ್ರ. ಸಾಕಷ್ಟು ಯಕ್ಷಗಾನ ಜಾನಪದ ಗೀತೆಗಳನ್ನ ಲಹರಿ ಸಂಸ್ಥೆಯಿಂದ ಬಿಡುಗಡೆ ಮಾಡಿದ್ದೀವಿ, ಸಾವಿರಾರು ಹಾಡುಗಳನ್ನು ಬಿಡುಗಡೆ ಮಾಡಿದ್ದೀವಿ. ಅದಕ್ಕೆಲ್ಲ ತಾವು ಆಶೀರ್ವಾದ ಮಾಡಿದ್ದೀರಿ. UA ಚಿತ್ರಕ್ಕೂ ಕೂಡ ಆಶೀರ್ವಾದ ಮಾಡಿ. ನಿಮ್ಮ ಕನ್ನಡ, ನಿಮ್ಮ ಉಪೇಂದ್ರ ಸರ್ ಪಿಕ್ಚರು ನೀವು ನೋಡೇ ನೋಡ್ತೀರಾ ಅಂದ್ಕೊಂಡಿದ್ದೀನಿ. Thank you very much. ಇದಕ್ಕೋಸ್ಕರ ನಾವು ಅಲ್ಲಿಂದ ಬಂದು ಉಪೇಂದ್ರ ಸರ್ ಇವಾಗ ಮಾತಾಡ್ತಾರೆ.
ಎಸ್ ಸರ್, ನೀವು ಮಾತಾಡ್ತೀರಾ ಒಂದ್ ಎರಡು ಮಾತು? ನಮ್ಮೂರವರು ಅವರು, ಪರವಾಗಿಲ್ಲ, ಉಪ್ಪಿ ಸರ್ಗೆ ಅವರು ವೆಯ್ಟ್ ಮಾಡ್ತಾ ಇದ್ದಾರೆ. ಅಂಡ್ ಇವಾಗ ಸರ್ ರೆಡಿನಾ ಸರ್? ಸೊ ಹಂಗಾದ್ರೆ ನೀವು ಕೇಳ್ಬೇಕು ರೆಡಿನಾ ಅಂತ. ಎಸ್ ಸರ್, ನಾನ್ ಮೊದಲನೇದಾಗಿ ನಾನು ಏನು ಕೇಳಲ್ಲ, ಆಮೇಲೆ ಒಂದೆರಡು ಕೇಳ್ತೀನಿ ಪ್ರಶ್ನೆ. ಮೊದಲನೇದಾಗಿ ಹಂಗೆ ವೈಬ್ಗೆ ಕನೆಕ್ಟ್ ಮಾಡಿ ಏನ್ ಹೇಳ್ತೀರಾ ಸರ್?
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮೂರವನೇ, ಈ ಊರವನು, ಬಹಳ ಹತ್ರದವನು.
ನೋಡಿ, ನಿಮ್ಮ ಪ್ರೀತಿಯಿಂದ ನೀವು ಕರೆದಿದ್ದಕ್ಕೆ ನನಗೆ ಎಂತ ಅದೃಷ್ಟ ಅಂದ್ರೆ, ನನ್ನ ಮನೆಗೆ ಹೋಗಿ, ನನ್ನ ದೇವಸ್ಥಾನಗಳಿಗೆಲ್ಲ ಹೋಗಿ, ನನ್ನ ಜನರನ್ನೆಲ್ಲ ಮೀಟ್ ಮಾಡಿಕೊಂಡು ಈಗ ಈ ನನ್ನ ಜನರನ್ನ ಮೀಟ್ ಮಾಡುವಂತ ಒಂದು ಸೌಭಾಗ್ಯ ಸಿಕ್ಕಿದೆ. ಧನ್ಯವಾದಗಳು, ಧನ್ಯವಾದ. Thank you, thank you. I like it, I like it. ನಿಜವಾಗ್ಲೂ ಇನ್ನೂ ನೀವೆಲ್ಲ ತುಂಬಾ ಜನ UI ಚಿತ್ರ ನೋಡ್ಬೇಕು ಅನ್ಸುತ್ತೆ, ನೋಡಿ. ಸ್ವಲ್ಪ ಕಾಂಪ್ಲಿಕೇಟೆಡ್ ಚಿತ್ರ, ಅಷ್ಟು ಈಸಿ ಚಿತ್ರ ಅಲ್ಲ. ನೀವು ಈಸಿಯಾಗಿರೋ ಚಿತ್ರ ನೋಡಿ ನೋಡಿ ಖುಷಿ ಪಟ್ಟಿದ್ದೀರಾ. ಇದು ಸ್ವಲ್ಪ ತಲೆಯಲ್ಲಿರೋ ಹುಳ ತೆಗೆಯೋ ಪಿಕ್ಚರ್. ಇದರಲ್ಲಿ ಒಂದೇ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ ನಾನು. ಇದುವರೆಗೂ ನಾನು ಅಲ್ಲಿಂದಾನೇ ಬಂದವನು, ಇಲ್ಲಿ ನಾನು ಇವಾಗ ಕರ್ಕೊಂಬಂದು ನೀವೇ ನಿಲ್ಸಿರೋದು. ಅಲ್ಲಿಂದವನು ನಾನು ಇಲ್ಲಿ ಕರ್ಕೊಂಬಂದು ನಿಲ್ಸಿದ್ದೀರಾ. ಅದೇ ತರ ನಿಮ್ಮಲ್ಲಿ ಎಷ್ಟೋ ಜನ ಇಲ್ಲಿರೋಂಥ ಅರ್ಹತೆ ಇರೋರು, ನನ್ನ ಪ್ರಕಾರ ನೀವೆಲ್ಲರೂ ಇಲ್ಲಿ ನಿಂತ್ಕೊಳ್ಳೋ ಅರ್ಹತೆ ಇರೋವಂಥವ್ರು. ಬಟ್ ಏನಂದ್ರೆ, ಈ ಮೇಲ್ ನಿಂತಿರೋರು ಯಾವಾಗಲೂ ನಿಮ್ಗೆ ಹೇಳ್ತಾನೆ ಇರ್ತಾರೆ, ಹಿಂಗ್ ಕೇಳಿ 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 ಅಂತ. ಕೇಳಿ, ಒಳ್ಳೆ ವಿಷಯ ಕೇಳಿ, ಆದ್ರೆ ಎಲ್ಲ ಕೇಳಕ್ ಹೋಗ್ಬೇಡಿ. ನಿಮ್ಮೊಳಗೊಬ್ಬ ಇದ್ದಾನೆ, ಅವನ್ ಮಾತು ಕೇಳಿ. ಒಂದೇ ಒಂದ್ ಸತ್ಯ ಹೇಳ್ತೀನಿ, ನೀವು ಎಲ್ಲ, ನಾನೇನ್ ಮುಖಸ್ತುತಿಗೆ ಹೇಳ್ತಿಲ್ಲ, ನಾನು ಸಿಳ್ಳೆ ಚಪ್ಪಾಳೆಗೆ ಹೇಳ್ತಿಲ್ಲ ಈ ಡೈಲಾಗ್ನ. ನಿಮ್ಮಲ್ಲಿ ಒಬ್ಬೊಬ್ಬನು ದೊಡ್ಡ ಸೂಪರ್ ಸ್ಟಾರ್ಗಳಿದ್ದಾರೆ ನಿಮ್ಮೊಳಗಡೆ. ಇದು ಸತ್ಯವಾದ ಮಾತು ಹೇಳ್ತೀನಿ ಕೇಳಿ. ಯಾರು ಅದನ್ನ ನಂಬ್ತಾರೋ ಅವ್ನು ಎಲ್ಲೋ ಓಟಾಗ್ತಾನೆ. ಬರೀ ಅವ್ರಿವ್ರನ್ನ ಫಾಲೋ ಮಾಡೋನ್ ಫಾಲೋಯರ್ ಆಗೇ ಇರ್ತಾನೆ. ಫಾಲೋಯರ್ ಆಗ್ತೀರಾ, ಕ್ರಿಯೇಟರ್ ಗ್ರೇಟ್ ಆಗ್ತೀರಾ ಹೇಳಿ, ಏನಾಗ್ತೀರಾ, ಏನಂತೀರಾ? ಇದು ರಿಯಲ್ ಸ್ಟಾರ್ಗಳು ನೀವು. ಆಕ್ಚುಲಿ ಏನ್ ಮಾಡೋದು, ಮನೇಲಿ ಹೇಳ್ತಾರೆ ನಿಮ್ಗೆ ಹಿಂಗಿರೋ ಹಂಗಿರೋ ಅಂತ. ಮನೆ ನೆಕ್ಸ್ಟ್ ಸ್ಕೂಲ್ಗೆ ಹೋದ್ರೆ ಸ್ಕೂಲಲ್ಲಿ ಹೇಳ್ತಾರೆ, ಕಾಲೇಜ್ಗೆ ಹೋದ್ರೆ ಕಾಲೇಜ್ಗೆ ಹೇಳ್ತಾರೆ, ನೆಕ್ಸ್ಟ್ ಕೆಲ್ಸಕ್ಕೆ ಹೋದ್ರೆ ಅಲ್ಲಿ ಹೇಳ್ತಾರೆ ಹಿಂಗೆ ಮಾಡಿ ಹಿಂಗೆ ಇರೋ ಅಂತ. ಅದನ್ನ ಕೇಳಿಸ್ಕೊಂಡು ನಾವು ಹಂಗೆ ಇರ್ತೀವಿ. ಇರಬಾರ್ದು ಅಂತ ಹೇಳ್ತಿಲ್ಲ, ಒಳ್ಳೆ ವಿಷಯದಲ್ಲಿ ಇರಬೇಕು. ಬಟ್ ನಿಮ್ಮೊಳಗೊಬ್ಬ ಇದ್ದಾನೆ, ಅವನ ಜೊತೆ ಜಾಸ್ತಿ ಮಾತಾಡಿ. ಆ ನಿಮ್ಮೊಳಗಾಗೋ ಘರ್ಷಣೆ ಇದೆಯಲ್ಲ, ಅದ್ರೊಳಗೆ ಒಂದು ಆನ್ಸರ್ ಸಿಗುತ್ತಲ್ಲ, ಅದು ಅದ್ಭುತವಾದ್ದು. ಅದನ್ನ ನೀವು ಫಾಲೋ ಮಾಡ್ಬಿಟ್ರೆ ನಿಮಗಿಂತ ಸುಖಿ ಯಾರೂ ಇಲ್ಲ ಈ ಪ್ರಪಂಚದಲ್ಲಿ. ಅದನ್ನ ಹೇಳಕ್ಕೆ ಟ್ರೈ ಮಾಡಿದ್ದೀನಿ UI ಅಲ್ಲಿ. UI ಒಂದ್ಸತಿ ನೋಡಿ, ಓಕೆ? ಏನಂದ್ರೆ ಒಂದೇ ಒಂದು ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ನನಗೂ ಕೂಡ ಅಷ್ಟೇ, ನನ್ನ ಮನೇಲೂ ಕೂಡ ಓದು ಓದು, ಒಂದ್ ಕೆಲ್ಸಕ್ಕೆ ಹೋಗು, ಅದು ಮಾಡು ಇದು ಮಾಡು ಅಂತ. ಕರೆಕ್ಟ್, ಅವ್ರು ಹೇಳಿದ್ ತಪ್ಪಲ್ಲ. ಬಟ್ ನಾನು ಯೋಚನೆ ಮಾಡಕ್ ಶುರು ಮಾಡಿ, ನನಗ್ ನಿಜವಾಗ್ಲೂ ಏನ್ ಖುಷಿ ಕೊಡುತ್ತೆ, ನನಗ್ ನಿಜವಾಗ್ಲೂ ಏನ್ ಇಷ್ಟ, ಅದನ್ನ ಫಸ್ಟ್ ನಾನು ಕಂಡುಹಿಡ್ಕೊಂಡೆ. ಅಲ್ಲಿಂದ ನಾನು ಹಿಂತಿರುಗಿ ನೋಡ್ಲೇ ಇಲ್ಲ.
ಕರೆಕ್ಟ್ ಅಲ್ವಾ? ನಿಮಗ್ ಏನ್ ಖುಷಿ ಕೊಡುತ್ತೆ, ನಿಮಗ್ ಏನ್ ಸುಖ ಕೊಡುತ್ತೆ, ನಿಮಗ್ ಏನ್ ಸರಿ ಅನ್ಸುತ್ತೆ, ಅದು ಸುಮ್ನೆ ಟಪ್ ಅಂತ ಡಿಸಿಷನ್ ತಗೊಂಬೇಡಿ. ಯೋಚನೆ ಮಾಡಿ, ತರ್ಕ ಮಾಡಿ. ಈ ಇದು ಹೇಳ್ತಾರಲ್ಲ, ಸಮುದ್ರ ಮಂಥನ ಒಳಗಡೆ ಆಗುತ್ತಲ್ಲ, ಅದಾದ್ರ ಮೇಲೆ ಒಂದು ಅಮೃತ ಹುಟ್ಟುತ್ತೆ. ಅದನ್ನು ಫಾಲೋ ಮಾಡಿ ನೋಡಿ, ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ ನಿಮ್ ಜೀವನ. ಸೂಪರ್ ಆಗಿರ್ತೀರ, ಖುಷಿಯಾಗಿರ್ತೀರ. ಕರೆಕ್ಟ್ ತಾನೆ? Okay, you want more dialogues? ಕಲೆ ಇಲ್ಲದ ಕಲೆ ಇಲ್ಲ ಕಾಂತ. UI picture dialogue ಹೇಳ್ಬೇಕಾ? ಹಣ್ಣು ಕಚ್ಚಕ್ ಮುಂಚೆ, ಹೆಣ್ಣು ಬಿಚ್ಚಕ್ ಮುಂಚೆ ಬೆಲೆ ಜಾಸ್ತಿ, ಜ್ಞಾಪಕ ಇಟ್ಕೊಳ್ಳಿ. Thank you, thank you, thank you.
Sir, ನಾನು ಹೆಂಗೆ ನಿಮ್ಮ ಹತ್ರ ಡೈಲಾಗ್ ಹೇಳಿಸ್ಲಿ ಅಂತ ಪ್ಲಾನ್ ಮಾಡ್ತಾ ಇದ್ದೆ. ನೀವು ಡೈಲಾಗ್ ಮೇಲೆ ಡೈಲಾಗ್ ಹೇಳಿ ಇವರೆಲ್ಲ ಖುಷಿ ಪಟ್ಟಿದ್ದಾರೆ. ಬಟ್ ಎಲ್ಲರಿಗೂ ಪ್ರಶ್ನೆ ಇದೆ ಸರ್.
ತಾಯಿ ಮಂಚ ಕೈ ಹಿಡ್ದೋಳ್ ಪುಟ್ಟಂಜಿ, ನೆಗ ನೆಗತಾ ಉಪ್ ಗಂಜಿ, ಕೊಟ್ರಾಯ್ತು ರತ್ನನ್ ಪರ್ಪಂಚ. Thank you, thank you ಅಪ್ಪ, thank you.
Sir, thank you so much sir. ಇವತ್ತು ಬೆಳಗ್ಗೆ ಬಂದಿದ್ದಾರೆ, ಬೇಗ ಹಲವಾರು ಕಡೆ ಭೇಟಿ ಕೊಟ್ಟಿದ್ದಾರೆ. ಆದ್ರೂ 1% ಎನರ್ಜಿ ಕಡಿಮೆ ಆಗದಿರೋ ತರ ಜನರಿಗೆ ಖುಷಿ ಕೊಟ್ಟಿದ್ದೀರಾ ಸರ್. ಇದಕ್ಕಿಂತ ದೊಡ್ಡದು ಏನೂ ಇಲ್ಲ sir.
Thank you, thank. ದಯವಿಟ್ಟು ಯಾವುದು ಕಂಪೇರ್ ಮಾಡಬೇಡಿ. ನಿಮಗೇನು ಇಷ್ಟನೋ ಖುಷಿಯಾಗಿರಿ, ಯಾರ ಬಗ್ಗೆನೂ ಕೆರ್ತ ತಲೆ ಕೆಡಿಸ್ಕೊಂಬೇಡಿ, ಸೂಪರ್ ಆಗಿರ್ತೀರ. ನಿಜ ಹೇಳ್ತೀನಿ ಕೇಳಿ, ನಾನು ಝೀರೋ ಇಂದ ಬಂದವನು, ನಾನು ಏನೂ ಇಲ್ಲದೆ ಬಂದವನು. ನಾನು ಹೇಳೋ ಮಾತು ಸತ್ಯ ನಂಬಿ. ನಾನು ಏನೂ ಇಲ್ಲದೆ ಇದ್ದಾಗ ಎಷ್ಟು ಖುಷಿಯಾಗಿದ್ನೋ, ಈಗೆಲ್ಲ ಇದ್ದಷ್ಟು ಖುಷಿಯಾಗಿಲ್ಲ. ಸತ್ಯ ಮಾಡಿ ಹೇಳ್ತಾ ಇದ್ದೀನಿ, ಎಲ್ಲ ಇದ್ರು ಆ ಖುಷಿ ಸಿಗಲ್ಲ ನಿಜವಾಗ್ಲು. ಯಾಕೆ ಗೊತ್ತಾ? ಏನು ಇಲ್ಲದೆ ನನ್ನ ಜೀವನ ಸ್ಟಾರ್ಟ್ ಮಾಡೋದ್ನಲ್ಲ, ನನಗೆಲ್ಲ ಪ್ಲಸ್ಸೇ. ಝೀರೋ ಇಂದ ಸ್ಟಾರ್ಟ್ ಮಾಡಿದವನಿಗೆ ಒಂದು ಪೈಸಾ ಸಿಕ್ಕರು ಪ್ಲಸ್ಸೇ, ಕರೆಕ್ಟ್ ತಾನೆ? 1 ರೂಪಾಯಿ ಸಿಕ್ಕರು ಪ್ಲಸ್ಸೇ, 100 ರೂಪಾಯಿ ಸಿಕ್ಕರು ಪ್ಲಸ್ಸೇ. ಅದೇ ನನ್ನ ಹತ್ರ ಒಂದು 10,000 ಇದ್ದಿದ್ರೆ 2,000 ಸಿಕ್ಕರೆ 2,000ನಾ, ಏನೇ ನನ್ನ ಯೋಗ್ಯತೆ ಎಷ್ಟು ಅಂತ ಅಲ್ವಾ? ಸೊ ಏನೂ ಇಲ್ದಿರೋ ಜೀವನ ಸೂಪರ್ರು, ಸಖತ್ತಾಗಿರುತ್ತೆ. ದಯವಿಟ್ಟು ಯಾರನ್ನ ಯಾರು ಕಂಪೇರ್ ಮಾಡ್ಕೊಳಕ್ ಹೋಗ್ಬೇಡಿ. ಹ್ಯಾಪಿಯಾಗಿರಿ, ಖುಷಿಯಾಗಿ ಪ್ರೆಸೆಂಟಲ್ಲಿರಿ, ಎಲ್ಲ ಸೂಪರ್ ಆಗಿರುತ್ತೆ. Thank you, thank you, thank you very much, thank you.
ವಾ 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 ವಾ, ಇದಕ್ಕೆ ವೇದಿಕೆಗೆ ಬರಬೇಕು, ಅವ್ರಿಗೆ ಜೋರಾಗಿ ಚಪ್ಪಾಳೆ ಕೊಡಬೇಕು. He is the main reason ಇಂಥ ಒಂದು ವೇದಿಕೆ ಆಗಿದೆ. ಇಂಥ ಒಂದು ವೇದಿಕೆಗೆ ಉಪ್ಪಿ ಸರ್ ಅಂತಹ ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ. ಅದ್ರ ಜೊತೆಗೆ ಶ್ರೀನಿವಾಸ್ ಕಾಮತ್ ಅವರು ಕೂಡ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೀನಿ. ಅದೇ ರೀತಿ ನಮ್ಮೆಲ್ಲರ ಪ್ರೀತಿಯ ಉದಯಣ್ಣ ಇದ್ದಾರೆ, ಮುನಿಯಾಲ್ ಉದಯ್ ಕುಮಾರ್ ಶೆಟ್ರು. ಸೊ ಅವರು ಕೂಡ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಕರಾವಳಿ ಚಿತ್ರತಂಡ ಇದೆ, ಸೊ ಅವರು ಕೂಡ ಈ ಸಕ್ಸಸ್ ಅಲ್ಲಿ ಭಾಗಿಯಾಗಬೇಕು ಅಂತ ಕೇಳ್ಕೊತೀನಿ. ಅದೇ ರೀತಿ ಸುಜಯ್ ಕುಮಾರ್ ಶೆಟ್ಟಿ ಅವರು ಕೂಡ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಕರಾವಳಿಯ ಇಡೀ ತಂಡ ಮೇಲೆ ಬರಬೇಕು ಇಡೀ. ಅದರ ಜೊತೆಗೆ ಕಾರ್ಕಳ ಟೈಗರ್ಸ್ ಅವರು ಅದ್ಭುತವಾಗಿರುವಂತಹ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಇಲ್ಲಿ ಇಷ್ಟು ದೊಡ್ಡ ಸಕ್ಸಸ್ಫುಲ್ ಈವೆಂಟ್ ಮಾಡಿದ್ದಕ್ಕೆ, ಇದಕ್ಕಿಂತ ಮುಂಚೆನೂ ಹಲವಾರು ಅದ್ಭುತ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಸೊ ಅದಕ್ಕೆ ಅದರ ಪರವಾಗಿ ಕೂಡ ಒಂದು ಕೇಕ್ ಇದೆ. ಸೊ ಜೋರಾಗಿರುವಂತಹ ಚಪ್ಪಾಳೆ ಕಾರ್ಕಳ ಟೈಗರ್ಸ್ ಇಡೀ ತಂಡಕ್ಕೆ ಕೊಡಬೇಕು. ಆ ಎರಡು ಖುಷಿಯನ್ನ ಈ ವೇದಿಕೆಯಲ್ಲಿ ನಾವು ಹಂಚ್ಕೊಳ್ತಾ ಇದ್ವಿ. ಸೊ ಕಿಶೋರ್ ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಈ ಕಾರ್ಯಕ್ರಮ ಇಷ್ಟು ದೊಡ್ಡ ಹಿಟ್ ಆಗ್ಬೇಕು ಅಂತಂದ್ರೆ ಬಾಯ್ಸ್ ಆನ್ ಡ್ಯಾನ್ಸ್ ಅಕಾಡೆಮಿ ಕೂಡ ಇದೆ. ಅದರ ಮುಖ್ಯಸ್ಥರಾಗಿರುವಂತಹ ಕಿಶೋರ್ ಕೂಡ ನಮ್ಮ ಜೊತೆ ಇದ್ದಾರೆ. ಜೋರಾಗಿರುವಂತಹ ಚಪ್ಪಾಳೆ. UI cinema blockbuster hit ಆಗಿದೆ. ಅದರ ಸೆಲೆಬ್ರೇಷನ್ ಅನ್ನ, ಅಫಿಷಿಯಲ್ ಸೆಲೆಬ್ರೇಷನ್ ಅನ್ನ ಕಾರ್ಕಳೋತ್ಸವದಲ್ಲಿ ನಾವು ಮಾಡ್ತಾ ಇದೀವಿ. ಚಪ್ಪಾಳೆ ಜೋರಾಗಿ ಬರ್ಲಿ. ಅಂಡ್ ಉಪ್ಪಿ ಸರ್ಗೆ ನಾವು ತುಂಬು ಹೃದಯದ ಧನ್ಯವಾದವನ್ನ ಈ ಮೂಲಕ ಮಾಡ್ತಾ ಇದೀವಿ. ಲೈಟ್ ಅಲ್ಲಿ ಮ್ಯೂಸಿಕ್ ಎಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಸರ್.
ನಮ್ದು ತುಂಬಾ ದೊಡ್ಡದು, ಅವನಿಗಿಂತ ನಿಂದು ಚಿಕ್ಕದು, ನಿಂದು ತುಂಬಾ ಚಿಕ್ಕದು, ಇವನಿಗಿಂತ ಅವನು ದೊಡ್ಡದು. ಸರಿಯಾಗಿ ಯೋಚಿಸಿರುವೆ ಈ ವಿಷಯನೇ ತುಂಬಾ ಚೀಪು. ನಿನ್ನೊಳಗಿರುವ ಜಾತಿ ಧರ್ಮ ಈ ವಿಷಯನೇ ತುಂಬಾ ಚೀಪು. ಜಾತಿ ಮುಚ್ಚಿಟ್ಕೋ, ಧರ್ಮ ಒಳಗಿಟ್ಕೋ, ಅದನ್ನ ತೆಗೆದು ತೋರಿಸುವೆ ಚೀಪು. ಚೀಪು ಚೀಪು ಎಲ್ಲ ಚೀಪು, ಎಲ್ಲ ಚೀಪ್ ಚೀಪ್, ಎಲ್ಲ ಚೀಪ್ ಚೀಪ್, ಎಲ್ಲ ಚೀಪ್.
ಸರ್, ಅದೇ ರೀತಿ ಉಪ್ಪಿ ಸರ್ಗೆ ಒಂದು ರಿಕ್ವೆಸ್ಟ್ ಇದೆ. ಕರಾವಳಿ ತಂಡ ಇದೆ, ಕರಾವಳಿ ಸಿನಿಮಾ ತಂಡ, ಅವರ ಟೀಸರ್ ಇವತ್ತು ಲಾಂಚ್ ಆಯಿತು, ಅದನ್ನ ನೀವು ನೋಡಬೇಕು ಅಂತ ಅವ್ರ ರಿಕ್ವೆಸ್ಟು. ಸೊ ದಯವಿಟ್ಟು ಅದಕ್ಕೆ ವೇದಿಕೆಯಲ್ಲಿ ಅನುವು ಮಾಡಿಕೊಡ್ಬೇಕು ಅಂಡ್ ಅದನ್ನ ಪ್ಲೇ ಮಾಡಬೇಕು ಅಂತ ಕೇಳ್ಕೊತೀನಿ. ಕರಾವಳಿ ಸಿನಿಮಾದ ಟೀಸರ್ ಒನ್ಸ್ ಅಗೇನ್.
ಅದು ಕುಂಚಿ ಅಲ್ವಾ, ಪ್ರತಿಷ್ಠೆಯ ಪಿಶಾಚಿ. ಅದರ ಮೇಲೆ ಕೂರುವುದಲ್ವಾ? ಕಣ್ಣಿಡೋ ಕನಸು ಕಾಣುವವರನ್ನು ಬಿಡುವುದಿಲ್ಲವ ಆ ಪಿಶಾಚಿ. ಅದು ಕುಂಚಿ ಅಲ್ವಾ, ಪ್ರತಿಷ್ಠೆಯ ಪಿಶಾಚಿ.
ನೋಡಿ, ನಾನು ಉಪಿ ಸರ್, ಒಂದು ಉಪ್ಪಿ ಸರ್, ಕೊನೆ ಒಂದು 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 ಕೆಲಸ ನಿಮ್ಮಿಂದ ಆಗ್ಬೇಕು, ದಯವಿಟ್ಟು ಮುಂದೆ ಬರಬೇಕು ಅಂತ ಕೇಳ್ಕೊತೀನಿ. ಕಾರ್ಕಳೋತ್ಸವದಲ್ಲಿ ಉಪ್ಪಿ ಸರ್ನ ಕರ್ಸೋದ್ರಿಂದ ಹಿಡಿದು ದಿನಗಳ ಕಾಲ ಇಂತಹ ಅದ್ಭುತ ಕಾರ್ಯಕ್ರಮವನ್ನು ಮಾಡಬೇಕೆ ಕಾರಣೀಭೂತರಾಗಿರುವಂತಹ ಕಾರ್ಕಳ ಟೈಗರ್ಸ್ ಇದರ ಪರವಾಗಿ ದಯವಿಟ್ಟು ಇದರ ಮುಖ್ಯಸ್ಥರಾಗಿರುವಂತಹ ಪ್ರಶಾಂತ್ ಕಾಮತ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಉಪ್ಪಿ ಸರ್ ಕೈಯಾರೆ ಅವರಿಗೆ ಗೌರವ ಸನ್ಮಾನವನ್ನು ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದಕ್ಕೆ ಇನ್ನೊಂದು ದೊಡ್ಡ pillar boys own dance academy, ಅದರ ಕಿಶೋರ್ ಅವರು ಕೂಡ ಮುಂದೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಅವ್ರಿಗೂ ಕೂಡ ಗೌರವ ಸನ್ಮಾನವನ್ನು ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಮುನಿಯಾಲ್ ಉದಯ್ ಕುಮಾರ್.